ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ Malla S R Vox YouTube channel. Channel subscribe ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕನ್ನ ಪ್ರೆಸ್ ಮಾಡಿ ಅಂತ ಹೇಳ್ತಾ, ಸೊ ಏನಪ್ಪ ವಿಷಯ ಅಂದರೆ ಬಿಗ್ ಬಾಸ್ನ ಇವತ್ತಿನ ಎಪಿಸೋಡ್ನ ಒಂದು ಮೊದಲನೇ ಒಂದು ಪ್ರೋಮೋ ರಿಲೀಸ್ ಮಾಡಿದ್ದಾರೆ ಅಂತಲೇ ಹೇಳ್ಬೋದು. ಸ್ವಲ್ಪ ಯಾಕೋ ಬೇಗನೆ ರಿಲೀಸ್ ಮಾಡಿದ್ದಾರೆ. ಅಂದರೆ ಈ ವಾರ ಒಂದು ಯಾರು ಎಲಿಮಿನೇಷನ್ ಆಗ್ತಾರೆ ಅನ್ನೋ ಒಂದು ಪ್ರಶ್ನೆನ ಇಟ್ಕೊಂಡು ಪ್ರೋಮೋ ರಿಲೀಸ್ ಮಾಡಿದ್ದಾರೆ. ಸೊ ಇನ್ನು ಈ ವಾರದ ಒಂದು ಎಲಿಮಿನೇಷನ್ ಬಗ್ಗೆ ಮಾತಾಡೋದಾದರೆ ಕ್ಲಿಯರಾಗಿ ಗೊತ್ತಾಗುತ್ತೆ. ವೋಟಿಂಗ್ ಪ್ರಕಾರ ಹೋದರೆ ಅಲ್ಲಿ ಮೈಕಲ್ ಅವರು ಈ ವಾರ ಒಂದು ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಹೋಗ್ತಾರೆ ಅಂತ. ಯಾಕಂತಂದರೆ ರೀಸೆಂಟ್ ಟೈಮಲ್ಲಿ ತೊಗೊಂಡ್ರೆ ಲಾಸ್ಟ್ ಒಂದು ಫೈವ್ ವೀಕ್ಸಿಂದ ಸುಮಾರು ಕೆಲವು ವೀಕ್ಗಳಿಂದ ಸುಮಾರು ಸರಿ ಡೇಂಜರ್ ಝೋನಿಗೆ ಬಂದಿದ್ದಾರೆ. ಸೊ ಇನ್ನೇನು ಹಿಂಗೆ ಹೋಗಬೇಕು ಅನ್ನೋ ಟೈಮಲ್ಲಿ ಅವರು ಸೇವ್ ಆಗಿದ್ದಾರೆ. ಸೊ ಅದ್ರ ಪ್ರಕಾರ ತೊಗೊಂಡ್ರೆ ಈ ವಾರ ಒಂದು ಎಲಿಮಿನೇಷನ್ ಆಗೋದು ಅವರೇನೆ. ಅದ್ರ ಜೊತೆಗೆ ಹೊರಗಡೆ ಕೂಡ ಅವರಿಗೆ ಅವ್ರ ಬಗ್ಗೆ ಕೆಲವೊಂದು ಇವಾಗ ರೀಸೆಂಟಾಗಿ ಅವರ ಒಂದು ಬಿಹೇವಿಯರಲ್ಲಿ ಅವರ ಒಂದು ಆ್ಯಟಿಟ್ಯೂಡಲ್ಲಿ ಚೇಂಜ್ ಆಗಿರೋದ್ರಿಂದ ಹೊರಗಡೆ ಜನಗಳಿಗೆ ಕೂಡ ಇಷ್ಟ ಆಗ್ತಾ ಇಲ್ಲ. ಸೊ ಮೊದಲು ಕನ್ನಡ ಕಲಿತಿದ್ದಾರೆ ಅಂತ ಕೂಡ ತುಂಬ ಜನ ಇಷ್ಟಪಡ್ತಾ ಇದ್ರು. ಬಟ್ ಇವಾಗ ಅವರ ಒಂದು ಆ ವರ್ತನೆ ಎಲ್ಲ ನೋಡಿ ಸೊ ತುಂಬ ಅತಿ ಆಗ್ತಿದೆ ಅನ್ನೋ ಒಂದು ಕಾಣಿಸ್ತಿದೆ. ಸೊ ಅದ್ರ ಪ್ರಕಾರ ತಗೊಂಡ್ರೆ ಈ ವಾರ ಕ್ಲಿಯರಾಗಿ ಗೊತ್ತಾಗುತ್ತೆ ಅವರು ಒಂದು ಎಲಿಮಿನೇಟ್ ಆಗ್ತಾರೆ ಅಂತ. ಒಂದು ವೇಳೆ ಇನ್ ಕೇಸ್ ಟ್ವಿಸ್ಟ್ ಏನಾದರೂ ಇದ್ದರೆ, ಪ್ರತಾಪ್ ಅವ್ರಿಗೆ ಇವಾಗೇನು ಹೆಲ್ತ್ ಕಂಡೀಷನ್ ಸ್ವಲ್ಪ ಪ್ರಾಬ್ಲಮ್ ಆಗಿದೆ, ಅವ್ರೇನಾದರೂ ಹೆಲ್ತ್ ಕಂಡೀಷನ್ನ ತಲೆಯಲ್ಲಿ ಇಟ್ಕೊಂಡು ಪ್ರತಾಪ್ ಅವರೇ ಒಂದು ಸೆಲ್ಫ್ ಅವರು ಅವ್ರಿಗೆ ಅವರೇ ಒಂದು ನಾನು ಹಿಂಜರಿತೀನಿ ಬಿಗ್ ಬಾಸ್ ಈ ಒಂದು ಶೋ ಇಂದ ಅಂತ ಅಂದಾಗ ಮೇ ಬಿ ಅಲ್ಲಿ ಮೈಕಲ್ ಅವರು ಒಂದು ಸೇವ್ ಆಗ್ಬೋದು. ಬಟ್ ಇಲ್ಲಿ ಪ್ರತಾಪ್ದು ಯಾವುದೇ ಕನ್ಫರ್ಮೇಷನ್ ಇಲ್ಲ. ಮೂರನೇ ತಾರೀಕು ಮಧ್ಯರಾತ್ರಿ ಎರಡು ಎರಡೂವರೆಗೆ ಅವರಿಗೆ ಈ ಥರ ಒಂದು ತೊಂದರೆ ಆಗಿದೆ. ಹಾಸ್ಪಿಟಲೈಸ್ ಆದರೂ ಸ್ವಲ್ಪ ಒಂದು ಟ್ವೆಂಟಿ ಫೋರ್ ಅವರ್ಸ್ ಏನೋ ಒಂದು ಹಾಸ್ಪಿಟಲ್ ಇದ್ದರು, ಆಮೇಲೆ ವಾಪಸ್ಸು ಬಿಗ್ ಬಾಸ್ ಮನೆಗೆ ಹೋದರು, ಅಬ್ಸರ್ವೇಷನ್ ಇದ್ದಾರೆ. ಬಟ್ ಇಲ್ಲಿವರೆಗೂ ಕೂಡ ಯಾವುದೇ ಒಂದು ಅಪ್ಡೇಟ್ ಬಂದಿಲ್ಲ. ಅವ್ರನ್ನ ಚೆನ್ನಾಗಿದ್ದಾರಾ, ಕಂಟಿನ್ಯೂ ಮಾಡ್ತಾರಾ ಏನು ಅಂತ. ಮೇ ಬಿ ಕಂಟಿನ್ಯೂ ಮಾಡ್ಬೋದು ಅಥವಾ ಕಂಟಿನ್ಯೂ ಮಾಡಲ್ಲ ಅಂದರೆ ಇವತ್ತಿನ ಒಂದು ಎಪಿಸೋಡಲ್ಲಿ ಕಿಚ್ಚನ ಪಂಚಾಯತಿನಲ್ಲಿ ಅದು ಗೊತ್ತಾಗುತ್ತೆ. ಸೊ ನನ್ನ ಪ್ರಕಾರ ಎಟ್ ಪ್ರೆಸೆಂಟ್ ನೋಡೋಕೆ ಹೋದರೆ ಮೈಕಲ್ ಅವರು ಎಲಿಮಿನೇಷನ್ ಆಗ್ತಾರೆ, ಪ್ರತಾಪ್ ಅವ್ರು ಕಂಟಿನ್ಯೂ ಮಾಡ್ತಾರೆ ಅಂತ ಅನ್ಕೊಂತೀನಿ. ಚಾನ್ಸಸ್ ಇದೆ. ಯಾಕಂತಂದರೆ ಹೆಲ್ತ್ ಇಶ್ಯೂ ಅಂದಾಗ ಫ್ಯಾಮಿಲಿ ಕಡೆಯಿಂದ ಕೂಡ ಕೆಲವೊಂದು ಮಾತುಗಳು ಬರ್ಬೋದು. ಇವಾಗ ಇಷ್ಟೆಲ್ಲ ಬಂದಿದ್ದೀರಾ ಮತ್ತೆ ಆ ಒಂದು ಮಾನಸಿಕ ಒತ್ತಡ ಅದೆಲ್ಲ ಮನೇಲಿದೆ. ಒಂದು ಶೋ ಓಕೆ, ಒಂದು ದುಡ್ಡು ಬರುತ್ತೆ ಎಲ್ಲ ಓಕೆ, ಆದರೂ ಕೂಡ ಒಂದು ಜನಗಳ ಒಂದು ಪ್ರೀತಿನ ಸಂಪಾದನೆ ಮಾಡಿದ್ರಲ್ವಾ, ಹಿಂದ್ಗಡೆ ಅವ್ರದ್ದು ಪಾಸ್ಟ್ ಏನೇ ಇದ್ರು ಕೂಡ ಇವಾಗ ಜನಗಳು ಸುಮಾ ಓಕೆ ಅವ್ರನ್ನ ಹೇಟ್ ಮಾಡುವಂಥ ಸು ಸುಮಾರು ಜನ ಇದ್ದಾರೆ, ಅವ್ರನ್ನ ವಿರೋಧ ಮಾಡೋವಂಥ, ಹೇಟ್ ಅಂದರೆ ವಿರೋಧ ಮಾಡುವಂಥವ್ರು, ಅವ್ರ ಪಾಸ್ಟ್ನ ಇಟ್ಕೊಂಡು ವಿರೋಧ ಮಾಡೋರು ಸುಮಾರು ಜನ ಇದ್ದಾರೆ. ಬಟ್ ಅವ್ರನ್ನ ಪ್ರೀತಿಸೋರು ಕೂಡ ಅಷ್ಟೇ ಜನ ಇದ್ದಾರೆ. ಆದರೂ ಕೂಡ ಅವರ ಒಂದು ಮನೆಯವ್ರಿಗೆ ಒಂದು ಕಾಳಜಿ ಇರುತ್ತೆ, ಮಗನ ಒಂದು ಆರೋಗ್ಯದ ಮೇಲೆ ಒಂದು ಇದು ಇದ್ದು ಅವರನ್ನು ಡಿಸೈಡ್ ಮಾಡಿದ್ರೆ ಹೊರಗಡೆ ಹೋಗ್ಬೋದು. ಇಲ್ಲ ಅಂತಂದರೆ ಎಟ್ ಪರ್ಸೆಂಟ್ ನೋಡೋಕೆ ಹೋದರೆ ಮೇ ಬಿ ಅವ್ರು ಇರ್ತಾರೆ ಅಂತ ಅನ್ಕೊಂತೀನಿ. ನಿಮ್ಮ ಪ್ರಕಾರ ಏನು ಅಂತ ದಯವಿಟ್ಟು ಕಮೆಂಟ್ ಬಾಕ್ಸ್ ತಿಳಿಸಿ. ಇನ್ನು ನಿನ್ನೆ ಒಂದು ಎಪಿಸೋಡ್ ಬಗ್ಗೆ ಮಾತಾಡೋದಾದ್ರೆ, ನಿನ್ನೆ ಒಂದು ಎಪಿಸೋಡ್ ಸ್ಟಾರ್ಟ್ ಆಗಿರೋದೇನೆ ಕ್ಯಾಪ್ಟನ್ಸಿ ಟಾಸ್ಕಿಂದ. ಸೊ ಸಂಗೀತ ಮತ್ತು ತುಕಾಲಿ ಅವರ ಮಧ್ಯೆ ಒಂದು ಕ್ಯಾಪ್ಟನ್ಸಿ ಟಾಸ್ಕ್ ಆಯಿತು. ಇಬ್ಬರ ಮಧ್ಯೆನೂ ಒಂದು ರೀತಿಯಲ್ಲಿ ಚೆನ್ನಾಗೇ ಒಂದು ಇತ್ತು ಕ್ಯಾಪ್ಟನ್ಸಿ ಟಾಸ್ಕಲ್ಲಿ, ಇಬ್ಬರು ಚೆನ್ನಾಗೇ ಮಾಡಿದ್ರು. ಬಟ್ ಒಂದು ಟೈಮಲ್ಲಿ ಆ ಬಾಲ್ ಹಾಕೋವಂಥ ಒಂದು ಇದರಲ್ಲಿ ಸಂಗೀತ ಅವರು ತುಂಬ ಒಂದು ಗುರಿ ಚೆನ್ನಾಗಿತ್ತು, ಆಮೇಲೆ ತುಂಬ ಚೆನ್ನಾಗಿ ಬಾಲ್ ಹಾಕಿದ್ರು. ಸೊ ಅದ್ರ ಜೊತೆಗೆ ಅಲ್ಲಿ ಸಂಗೀತ ಅವರು ಈ ವಾರದ ಒಂದು ಸತತವಾಗಿ ಮೂರನೇ ಒಂದು ಹೆಣ್ಮಗಳಾಗಿ ಕ್ಯಾಪ್ಟನ್ ಆಗಿ ಆಯ್ಕೆಯಾಗಿದ್ದಾರೆ. ಸೊ ಒಂದು ಇನ್ನೊಂದು ಏನಂತಂದರೆ ತುಕಾಲಿ ಅವರಿಗೆ ಸಿಕ್ಕಾಪಟ್ಟೆ ಬೇಜಾರಾಗಿದೆ. ಯಾಕಂತಂದರೆ ಸುಮಾರು ಒಂದು ಎರಡು ಮೂರು ಸಲ ಫೈನಲ್ಗೆ ಬಂದಿದ್ದಾರೆ ಕ್ಯಾಪ್ಟನ್ಸಿ ಟಾಸ್ಕಲ್ಲಿ, ಫೈನಲ್ ಹತ್ರ ಹತ್ರ ಬಂದು ಅಲ್ಲಿ ಸೋತಿದ್ದಾರೆ. ಸೊ ಅದು ಒಂದು ಬೇಜಾರಿದೆ ಅವರಿಗೆ. ಏನಣ್ಣ ನಾವು ವರ್ತೂರವ್ರ ಮುಂದೆ ಹೇಳ್ತಾ ಇದ್ರು, ಮೂರು ಇಷ್ಟೊಂದು ಸಲ ಒಂದು ಕ್ಯಾಪ್ಟನ್ಸಿ ಟಾಸ್ಕಲ್ಲಿ ಫೈನಲ್ ಗಂಟ ಬಂದರೂ ಗೆಲ್ತಾ ಇಲ್ಲ ಅಂದರೆ ನಮ್ಮ ಅದೃಷ್ಟನೇ ಸರಿ ಇಲ್ಲ ಅನ್ನೋ ರೀತಿಯಲ್ಲಿ ಮಾತಾಡ್ತಾ ಇದ್ರು. ಸೊ ಅದು ಎಫರ್ಟ್ ಹಾಕಬೇಕಾಗುತ್ತೆ. ಸೊ ಅಲ್ಲಿ ಬಾಲ್ ಹಾಕೋದ್ರಲ್ಲಿ ಸ್ವಲ್ಪ ಎಲ್ಲೋ ಒಂದು ಸ್ವಲ್ಪ ಅರ್ಜೆನ್ಸಿ ಮಾಡಿದ್ರು ಅಂತ ನಾನು ಅನ್ಕೊತೀನಿ. ಸಂಗೀತ ಅವ್ರದ್ದು ಗುರಿ ಚೆನ್ನಾಗಿತ್ತು ಆ ಟಾಸ್ಕಲ್ಲಿ. ಸೊ ಇಲ್ಲಿ ಫೈನಲ್ ಆಗಿ ಸಂಗೀತ ಅವರು ಸತತವಾಗಿ ಮೂರನೇ ಒಂದು ಹೆಣ್ಮಗಳಾಗಿ ಕ್ಯಾಪ್ಟನ್ಸಿ ಟಾಸ್ಕಲ್ಲಿ ವಿನ್ ಆಗಿದ್ದಾರೆ. ಜೊತೆಗೆ ಕಳಪೆ ಉತ್ತಮ ಬಂದಾಗ ಎಲ್ಲರೂ ಚೆನ್ನಾಗೇ ಮಾಡಿದ್ದಾರೆ ಈ ವಾರ. ಬಟ್ ಅಲ್ಲಿ ಮೈಕಲ್ ಅವರು ಕೂಡ ಮೈಕಲ್ ಅವರು ಕೂಡ ತುಂಬ ಚೆನ್ನಾಗೇ ಮಾಡಿದ್ರು, ಟಾಸ್ಕಲ್ಲೆಲ್ಲನೂ ಮಾಡಿದ್ದಾರೆ. ಆದರೆ ಅಲ್ಲಿ ಕೆಲವೊಂದು ಅರೋಗೆನ್ಸ್ ಮಾತುಗಳು, ಕ್ಯಾಪ್ಟನ್ಸಿ ಕ್ಯಾಪ್ಟನ್ ಆದಂಥವರ ಒಂದು ಮಾತುಗಳನ್ನ ಕೇಳದೇ ಇರುವಂಥದ್ದು, ರೂಲ್ಸ್ಗಳನ್ನ ಬ್ರೇಕ್ ಮಾಡಿರುವಂಥದ್ದು, ಸೊ ಇದೆಲ್ಲ ತಲೆಯಲ್ಲಿ ಇಟ್ಕೊಂಡು ಅವ್ರಿಗೆ ಒಂದು ಕಳಪೆ ಕೊಟ್ಟಿದ್ದಾರೆ. ಉತ್ತಮ ಬಂದ್ಬಿಟ್ಟು ಕಾರ್ತಿಕ್ ಅವರಿಗೆ ಕೊಟ್ಟಿದ್ದಾರೆ. ಸೊ ಒಳ್ಳೇದೇ, ಇಬ್ಬರು ಕೂಡ ಡಿಸರ್ವಿಂಗ್ ಅಂತ ಅನ್ಸುತ್ತೆ ಆಯಾ ಒಂದು ಸ್ಥಾನಕ್ಕೆ. ಜೊತೆಗೆ ಲಕ್ಸುರಿ ಬಜೆಟ್, ಸೊ ಇದಂತೂ ಏನಕ್ಕೆ ಬಿಗ್ ಬಾಸ್ ಅವ್ರು ಕೊಡ್ತಾರೋ ಅಂತ ಗೊತ್ತಿಲ್ಲ. ಪ್ರತಿ ಟೈಮಲ್ಲೂ ಕೂಡ ಏನಾದರೂ ಒಂದು ತೊಂದರೆ ಆಗ್ತಾನೆ ಇದೆ. ಒಂದು ಟೈಮಲ್ಲಿ ಅಲ್ಲಿ ಕ್ಯಾಲ್ಕುಲೇಷನ್ ಕರೆಕ್ಟ್ ಆಗಿರಲ್ಲ, ಇನ್ನೊಂದು ಸರಿ ಎಲ್ಲೆಲ್ಲೋ ಏನೋ ತಪ್ಪು ಮಾಡಿರ್ತಾರೆ. ಸೊ ಇದರಿಂದ ಮನೆಯವರಿಗೆ ಸಿಕ್ಕಾಪಟ್ಟೆ ಬೇಜಾರಾಗಿದೆ, ಅವ್ರ ಮೇಲೆ ಅವ್ರಿಗೇನೆ ಬೇಜಾರಾಗೋಗ್ಬಿಟ್ಟಿದೆ. ಈ ಸರಿ ಯಾರಿಗೂ ಯಾರ ಮೇಲೂ ಬ್ಲೇಮ್ ಮಾಡಲೇ ಇಲ್ಲ ಈ ಸರಿ. ಸೊ ಆ ರೀತಿನಲ್ಲಿ ಆಯಿತು. ಬಟ್ ತುಕಾಲಿ ಅವ್ರು ಸ್ವಲ್ಪ ರೇಗಿಸ್ತಾ ಇದ್ರು ಯಾರಿಗೆ, ಕಾರ್ತಿಕ್ ಅವ್ರಿಗೆ ಅಂತ. ಸೊ ಅದು ಬಿಟ್ಟರೆ ಯಾರಿಗೂ ಬೇ ಅಂದರೆ ಫಿಕ್ಸ್ ಆಗಿಬಿಟ್ಟಿದ್ದಾರೆ ಆಲ್ರೆಡಿ, ಬರೋದಿಲ್ಲ ಸುಮ್ಮನೆ ಯಾಕೆ ಕಿತ್ತಾಟ ಆಡೋದು ಅಂತ. ಸೊ ಅದು ಒಂದಾಯ್ತು. ಅದ್ರ ಜೊತೆಗೆ ಮನೆಯವರು ಈ ಒಂದು ಲಕ್ಸುರಿ ಬಜೆಟ್ ಹೋಗಿದ್ದಾದ್ಮೇಲೆ ಬಿಗ್ ಬಾಸ್ ಅವ್ರು ಇನ್ನೊಂದು ಚಾನ್ಸ್ ಕೊಡ್ತಾರೆ, ಅಂದರೆ ನೀವು ಒಂದು ಮನೋರಂಜನೆ ಕೊಡಬೇಕು ವೀಕ್ಷಕರಿಗೆ ಅಂತ. ಅಲ್ಲಿ ನನಗೆ ತುಂಬ ಇಷ್ಟ ಆಗಿದ್ದು ಯಾವುದು ಅಂತಂದರೆ ವರ್ತೂರ್ ಸಂತೋಷ್ ಅವರ ಒಂದು ಟ್ಯಾಲೆಂಟ್. ನಿಜವಾಗ್ಲೂ ಆ ಮನುಷ್ಯ ಈ ವಾರದಲ್ಲಿ ಆ ಒಂದು ಏನು ಚಟುವಟಿಕೆ ಮಾಡಿದ್ರು ಸ್ಕಿಟ್ ರೀತಿಯಲ್ಲಿ ಸಿಕ್ಕಾಪಟ್ಟೆ ಓಪನ್ ಅಪ್ ಆದರೂ ಈ ಥರದ ಒಂದು ವರ್ತೂರ್ ಸಂತೋಷ್ ಅವ್ರು ನೋಡಲಿಕ್ಕೆ ಅವ್ರ ಅಭಿಮಾನಿಗಳು ಇಷ್ಟಪಡ್ತಾರೆ ಮನೆಯಲ್ಲಿ. ಇದನ್ನು ಮೊದಲಿಂದ ಮಾಡ್ಕೊಂಡು ಬಂದಿದ್ದಿದ್ರೆ ಅವ್ರ ಗ್ರಾಫ್ ಎಲ್ಲೋ ಹೋಗಿರೋದು. ಅದು ಬಿಟ್ಟು ಅಲ್ಲಿ ತುಕಾಲಿ ಜೊತೆಗೆ ಸೇರಿಕೊಂಡು ಬಾಲ್ಕನಿಯಲ್ಲಿ ಬೀನ್ ಬ್ಯಾಗ್ ಮೇಲೆ ಕುತ್ಕೊಂಡೇ ಮಾತಾಡೋದಾಗೋಯ್ತು. ಅವ್ರು ಎಷ್ಟು ಮಾತಾಡಿದಾರೆ ಹಿಂದೆ ಅದನ್ನು ಕಾರ್ಯರೂಪಕ್ಕೆ ತಂದಿದ್ದಿದ್ರೆ ಅವ್ರು ಮೊದಲೇ ಹೇಳ್ದಂಗೆ ಗ್ರಾಫ್ ಎಲ್ಲೋ ಹೋಗಿರೋದು. ಬಟ್ ನಿನ್ನೆ ತುಂಬ ಚೆನ್ನಾಗಿ ಮಾಡಿದ್ರು. ಆ ಕಾರ್ತಿಕ್ ಅವ್ರನ್ನ ಇಮಿಟೇಟ್ ಮಾಡಿದ್ದು, ಆ ನಮೃತ ಮತ್ತು ಸಂಗೀತ ಅವರ ಒಂದು ಕ್ಯಾರೆಕ್ಟರ್ನ ಜೊತೆಗೆ ಆ ಆ್ಯಕ್ಟ್ ಏನು ಮಾಡಿದ್ರಲ್ಲ, ನಿಜವಾಗ್ಲೂ ಚಿಂದಿ ಆಗಿತ್ತು ಅಂತಲೇ ಹೇಳ್ಬೋದು. ಆಮೇಲೆ ತನಿಷ್ ಅವ್ರ ಜೊತೆಗೆ ಮಾಡಿದ್ದು ಕೂಡ ತುಂಬ ಚೆನ್ನಾಗಿತ್ತು. ಸೊ ಒಂದು ಒಳ್ಳೆ ಎಂಟರ್ಟೈನ್ಮೆಂಟ್ ಇತ್ತು ಅಂತ ನನಗನ್ಸುತ್ತೆ. ನೋಡಬೇಕು ಇವತ್ತಿನ ಒಂದು ಎಪಿಸೋಡಲ್ಲಿ ಸುದೀಪ್ ಸರ್ ಯಾವ ಒಂದು ವಿಷಯಗಳನ್ನ ಇಟ್ಕೊಂಡು ಮನೆಯವರಿಗೆ ಒಂದು ಪಂಚಾಯತಿ ಮಾಡ್ತಾರೆ ಅಂತ. ಮೇ ಬಿ ಈ ಟಾಸ್ಕ್ಗಳಲ್ಲಿ ಒಂದು ಯಾವ ರೀತಿಯಲ್ಲಿ ಚಾನ್ಸಸ್ ಚಾನ್ಸ್ಗಳು ಸಿಗಲಿಲ್ಲ ಬೇರೆಯವ್ರಿಗೆ, ಸೊ ಯಾಕೆ ಅವ್ರಿಗೆ ಚಾನ್ಸ್ ಕೊಡಲಿಲ್ಲ ಇವರಿಗೆ ಚಾನ್ಸ್ ಕೊಡಲಿಲ್ಲ ಅನ್ನೋದ್ರ ಬಗ್ಗೆ ನಡೆಯುತ್ತೆ. ಮುಖ್ಯವಾಗಿ ಇವತ್ತಿನ ಒಂದು ಎಪಿಸೋಡಲ್ಲಿ ತುಂಬ ಜನ ಕಾಯ್ತಿರೋರು ಪ್ರತಾಪ್ ಅವರು ಬರ್ತಾರಾ ಬರಲ್ವಾ ಅಂತ. ಸೊ ನನ್ನ ಪ್ರಕಾರ ಇವತ್ತಿನ ಒಂದು ಎಪಿಸೋಡಲ್ಲಿ ಪ್ರತಾಪ್ ಅವರು ಬರ್ತಾರೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಯಾಕಂತಂದರೆ ಆ ಒಂದು ಕಣ್ಣಿಂದ ಇದು ಆದಾಗಲೇ ಬಂದಿದ್ದರು. ಸೊ ಇವಾಗ ಸ್ವಲ್ಪ ಸುಸ್ತಾಗಿದ್ದಾರೆ, ಸ್ವಲ್ಪ ಎಲ್ಲೋ ವೀಕ್ ಆಗಿದ್ದಾರೆ ಮೆಂಟಲಿ ಅಥವಾ ಫಿಸಿಕಲಿ ಎರಡು ಕಡೆ ಕೂಡ ವೀಕ್ ಆಗಿದ್ದಾರೆ. ಮೆಂಟಲಿ ಅಂತಂದರೆ ತಂದೆ ತಾಯಿ ಬಂದು ಹೋದ್ರು ಎಲ್ಲ ಆಗೋಯ್ತು. ಬಟ್ ಈ ಟಾಸ್ಕು ಮತ್ತು ಅದು ಇದು ವಿಚಾರ ಬಂದಾಗ ಆಮೇಲೆ ಜ್ಯೋತಿಷಿಗಳು ಅದು ಯಾರೋ ಗುರೂಜಿ ಅಂತೆ ಅವರೆಲ್ಲ ಬಂದು ಹೇಳಿದಾದ್ಮೇಲೆ ಸ್ವಲ್ಪ ಮೆಂಟಲಿ ವೀಕ್ ಆಗಿದ್ದಾರೆ. ಆಮೇಲೆ ಫಿಸಿಕಲಿ ಏನಕ್ಕಂದರೆ ಊಟ ಮಾಡ್ತಾ ಇಲ್ಲ ಸರಿಯಾಗಿ, ಆಮೇಲೆ ವಾಮಿಟಿಂಗ್ ಆಗಿದೆ, ಸೊ ಲೂಸ್ ಮೋಷನ್ ಆಗಿದೆ. ಸೊ ಇದೆಲ್ಲ ಆದಮೇಲೆ ಸ್ವಲ್ಪ ಮನುಷ್ಯ ಯಾರೇ ಆದರೂ ಕೂಡ ವೀಕ್ ಆಗೇ ಆಗ್ತಾರೆ. ಸೊ ಅದರಿಂದ ಕೂಡ ಫಿಸಿಕಲಿ ವೀಕ್ ಆಗಿದ್ದಾರೆ. ಸೊ ಅದೇ ಕಂಟಿನ್ಯೂ ಮಾಡಿದ್ರೆ ಒಳ್ಳೇದು ಅವರ ಅಭಿಮಾನಿಗಳಿಗೋಸ್ಕರ. ಕಂಟಿನ್ಯೂ ಮಾಡಿಲ್ಲ ಅಂದರೆ ಸಿಕ್ಕಾಪಟ್ಟೆ ಬೇಜಾರಾಗ್ತಾರೆ ಅಂತ ನನಗನ್ಸುತ್ತೆ. ಸೊ ಒಟ್ಟಿನಲ್ಲಿ ಫೈನಲ್ ಆಗಿ ಹೇಳಿದ್ರೆ ಇವತ್ತಿನ ಒಂದು ಈ ವಾರದ ಒಂದು ಎಲಿಮಿನೇಷನಲ್ಲಿ ಮೈಕಲ್ ಅವರು ನನ್ನ ಪ್ರಕಾರ ಎಲಿಮಿನೇಟ್ ಆಗ್ತಾರೆ ಅಂತ ನಾನು ಅನ್ಕೊಂತೀನಿ. ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳು ಏನೆಂದ್ರೂ ಕೂಡ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಜೊತೆಗೆ ನಿಮ್ಮ ಎಲಿಮಿನೇಷನ್ ಈ ವಾರ ಯಾರು? ಆಲ್ಮೋಸ್ಟ್ ನಾನು ಪೋಲ್ ಇಟ್ಟಿದ್ದೆ, ಅದರಲ್ಲಿ ಗೊತ್ತಾಗಿದೆ ಮೈಕಲ್ ಅವರು ಅಂತ. ಬಟ್ ಆದರೂ ಇನ್ನೂ ಏನಾದರೂ ಅನಿಸಿಕೆ ಇದ್ದರೆ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಅಂತ ಹೇಳ್ತಾ ಸದ್ಯಕ್ಕೆ ಈ ವಿಡಿಯೋ ಇಷ್ಟ ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗೋವರೆಗೂ ನಮಸ್ತೆ.